ಮಿತ್ರರೇ, ನಾನು ಹನುಮಂತ ಅಂಕೂರ್. ನಿನ್ನೆ ವಿಧಾನಸೌಧದಲ್ಲಿ K S R T C ಸಂಘಟನೆಗಳಾದ ಜಂಟಿ ಮತ್ತು ಒಕ್ಕೂಟ ಸಭೆಯನ್ನು ಮೀಟಿಂಗ್ ಕರೆಯಲಾಗಿತ್ತು. ಸಿಎಂ ಮೀಟಿಂಗ್ನಲ್ಲಿ ಸಂಜೆ ಆರು ಗಂಟೆಗೆ ಪ್ರಾರಂಭವಾದ ಮೀಟಿಂಗು ಕೇವಲ ಮಾತುಕತೆಗೆ ಸೀಮಿತವಾಗಿ ಫಲಿತಾಂಶ ಹೊರಬರಲಿಲ್ಲ. ಕಾರಣ, ಮುಖ್ಯಮಂತ್ರಿಯವರು ಮೂವತ್ತೆಂಟು ತಿಂಗಳ ಬಾಕಿಗೆ ಮನಸ್ಸು ಮಾಡದೇ ಇರುವುದು ಕಂಡುಬಂದಿದೆ ಮತ್ತು ಇದೇ ಮೀಟಿಂಗು ಮುಂದಿನ ವಾರ ಕರೆಯುವುದಾಗಿ ತಿಳಿಸಿದ್ದಾರೆ. ಅಪೂರ್ಣ ಮೀಟಿಂಗ್ ನಿಂದ ಸಾರಿಗೆ ನೌಕರರು ಮತ್ತು ಸಂಘಟನೆಯ ಮುಖಂಡರು ಹಾಗೂ ನಿವೃತ್ತಿಗೊಂಡ ಸಿಬ್ಬಂದಿಗಳು ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಎಂ ಡಿ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಜೊತೆಗೆ ಒಂದು ಸಲ ಮೀಟಿಂಗ್ ಆಯಿತು, ಸಿಎಂ ಜೊತೆ ಎರಡು ಸಲ ಮೀಟಿಂಗ್ ಆದರೂ ಕೂಡ ಫಲಿತಾಂಶ ಮಾತ್ರ ಶೂನ್ಯ.
ಮಿತ್ರರೇ, ನಾನು ಹನುಮಂತ ಅಂಕುಶ್, ಅಂಕುಶ್ ಟೆಕ್ನಿಕಲ್ಗೆ ಸ್ವಾಗತ.
ಜಂಟಿ ಕ್ರಿಯಾ ಸಮಿತಿಯವರು ಮುಂದಿನ ಹೋರಾಟ ಕುರಿತು ವಿಚಾರ ಮಾಡುವುದು ಕಂಡುಬರುತ್ತಿದೆ.
ಮುಖ್ಯಮಂತ್ರಿಗಳು ಸಾರಿಗೆ ನೌಕರರ ಮೀಟಿಂಗನ್ನು ಕರೆದಿದ್ದಾರೆ.
ಇದರಿಂದಾಗಿ ಸರ್ಕಾರ ಸಾರಿಗೆ ನೌಕರರ ಭವಿಷ್ಯವನ್ನ, ಅವರ ವೇತನ ಬಡಿ ಪರಿಷ್ಕರಣೆ ಮತ್ತು ಅವರ ಕಾರ್ಮಿಕರ ಸಮಸ್ಯೆಗಳನ್ನ ಬಗೆಹರಿಸುವುದು.
ಎರಡೂ ಸಂಘಟನೆ ಅಂದರೆ ಜಂಟಿ ಕ್ರಿಯಾ ಸಮಿತಿ ಒಕ್ಕೂಟ ಜೊತೆಗೆ ಮಾತು ಸಾರಿಗೆ ನೌಕರರ ಭವಿಷ್ಯ ಇವತ್ತು. ಹಲೋ.
ನಾವು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಧಿಕಾರಿಗಳು ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ ಎಚ್ ಈರಪ್ಪ ಆದ ನಾನು ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಎಸ್ ಆರ್ ಅದರಗುಂಚಿ ಅವರು ಇಂದು ನಮ್ಮ K S R T C ನೌಕರರ ಬೇಡಿಕೆಗಳ ಬಗ್ಗೆ ಇವತ್ತು ಜಂಟಿ ಕ್ರಿಯಾ ಸಮಿತಿಯಿಂದ ಇಲ್ಲಿ ನಾವು ವಿಧಾನಸೌಧದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ, ಅಂದರೆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಇವತ್ತು ನಮ್ಮ ವೇತನ ಒಪ್ಪಂದಕ್ಕೆ ಸಂಬಂಧಿಸಿದ ಒಂದು ಸಭೆಗೆ ಎಲ್ಲ ಜಂಟಿ ಕ್ರಿಯಾ ಸಮಿತಿ ಪರವಾಗಿ ನಾವು ಭಾಗವಹಿಸಿದ್ವಿ. ಅಲ್ಲಿ ಮುಖ್ಯಮಂತ್ರಿಗಳು ಮತ್ತು ಸಾರಿಗೆ ಸಚಿವರಾದಂಥ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಅಥವಾ ಮತ್ತು ಇದು ಅಧ್ಯಕ್ಷರು ವಾಯುವ್ಯ ವಾಯುವ್ಯ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷರು ಮತ್ತು ಎಲ್ಲ ಎಮ್ ಡಿ ಸಾಹೇಬರೆಲ್ಲನೂ ಅಧಿಕಾರಿ ಎಲ್ಲ ಅಧಿಕಾರಿ ವರ್ಗದವರು ಸಭೆಗೆ ಭಾಗವಹಿಸಿದರು ಸಭೆಯಲ್ಲಿ. ಹಾಗಾಗಿ ಎಲ್ಲ ನಮ್ಮ ಬೇಡಿಕೆಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ನಡೆತು. ಚರ್ಚೆ ನಡೆದ್ರೂ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಮೂವತ್ತೆಂಟು ತಿಂಗಳ ವೇತನ ಒಪ್ಪಂದದ ಹಿಂಬಾಕಿ ಹಣವನ್ನು ನೀಡಬೇಕಾಗಿ ನಾವು ಕೇಳಿದ್ವಿ. ಅದಕ್ಕೆ ಅವರು ಸ್ವಲ್ಪ ಅದಕ್ಕೆ ಸ್ವಲ್ಪ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಯಾರೋ ಮುಖ್ಯಮಂತ್ರಿಗಳು. ಆಗ ನಾವು ಮಾರ್ಚ್ ಇಪ್ಪತ್ತ್ ಮೂರರಿಂದ ಈಚೆ ಅದೇನಾಯ್ತು, ನಾವು ವೇತನ ಒಪ್ಪಂದ ಅಲ್ಲಿಂದ ಆಗಿರೋದು ನಮಗೆ, ಹಂಗಾಗಿ ಮೂವತ್ತೆಂಟು ತಿಂಗಳ ವೇತನ ಹಿಂಬಾಕಿ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹೇಳಿದರು. ನಾವು ಯಾವುದೇ ಕಾರಣಕ್ಕೂ ವೇತನ ಮೂವತ್ತೆಂಟು ತಿಂಗಳ ವೇತನ ಹಿಂಬಾಕಿನ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ನಾವು ಜಂಟಿ ಕ್ರಿಯಾ ಸಮಿತಿಯಿಂದ ನಾವು ಯಾವುದೇ ಕಾರಣಕ್ಕೂ ನಾವು ತಯಾರಿರಲಿಲ್ಲ. ಹಾಗಾಗಿ ಎಲ್ಲ ನಮ್ಮ ಜಂಟಿ ಕ್ರಿಯಾ ಸಮಿತಿ ಎಲ್ಲ ಪದಾಧಿಕಾರಿಗಳು ಒಕ್ಕೂರಿನಿಂದ ಆ ಮೂವತ್ತೆಂಟು ತಿಂಗಳ ವೇತ ಇದು ವೇತನ ಹಿಂಬಾಕಿ ಮತ್ತು ಇದು ಒಂದು ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಜಾರಿ ಆಗಬೇಕಾದ ವೇತನ ಪರಿಷ್ಕರಣೆಯನ್ನು ಅದನ್ನು ಮಾಡಲೇಬೇಕು ಅಂತೇಳಿ ನಾವು ಪಟ್ಟು ಹಿಡಿದ್ವಿ.
K S R T C ನೌಕರರ ಬಹುಜ ದಿನಗಳ ಈ ಬೇಡಿಕೆಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಗೆಹರಿಸಬಹುದಾಗಿದೆ.
ಹಾಗಾಗಿ ಅವರು ಮುಖ್ಯಮಂತ್ರಿಗಳು ಆ, ತುರ್ತು ಕೆಲಸದ ನಿಮಿತ್ತ ಸಭೆಯನ್ನು ಮುಂದೂಡಿ ಮುಂದಿನ ವಾರ ಮುಂದಿನ ವಾರಕ್ಕೆ ಸಭೆ ನಿಗದಿಪಡಿಸುವಂತೆ ಸನ್ಮಾನ್ಯ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಅಕ್ರಮ್ ಪಾಷಾ ಸಾಹೇಬರಿಗೆ ಆದೇಶ ಮಾಡಿ, ಮೌಖಿಕವಾಗಿ ಆದೇಶ ಮಾಡಿ, ಮುಂದಿನ ವಾರದಲ್ಲಿ ಸಭೆ ಕರೀರಿ, ಇತ್ಯರ್ಥ ಮಾಡೋಣ ಅಂತೇಳಿ ಹೇಳಿ ಸಭೆಯನ್ನ ಅಪೂರ್ಣಗೊಳಿಸಿರ್ತಾರೆ.
ಮುಂದಿನ ದಿನಗಳಲ್ಲಿ ಈ ಸಮಸ್ಯೆಗಳು ಬಗೆಹರಿಸುವ ಎಂಬುದನ್ನು ಕಾದ ನೋಡಬೇಕಾಗಿದೆ. ಮುಖ್ಯಮಂತ್ರಿಗಳು ಮೂವತ್ತೆಂಟು ತಿಂಗಳ ಬಾಕಿಗೆ ಮನಸ್ಸು ಮಾಡಬೇಕು ಮತ್ತು ವೇತನ ಪರಿಷ್ಕರಣೆ ಮಾಡಬೇಕು ಹಾಗೂ ನಿವೃತ್ತಿ ಜನರ ಸಮಸ್ಯೆಗಳನ್ನು ಬಗೆಹರಿಸಬೇಕು.
ಆದರೂ ನಮ್ಮ ಬೇಡಿಕೆಗಳಿಗೆ ಮುಖ್ಯಮಂತ್ರಿಗಳು ಆ, ಸಕಾರಾತ್ಮಕ ಸ್ಪಂದಿಸಿದ್ದಾರೆ.
ನನ್ನ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.
ಆದರೆ ಈಗ ನಮ್ಮಲ್ಲಿ ಈಗ ಭಿನ್ನಾಭಿಪ್ರಾಯ ಇರೋದು ಈ ವೇತನ ಈ ವೇತನ ಹಿಂಬಾಕಿ, ಮೂವತ್ತೆಂಟು ತಿಂಗಳ ವೇತನ ಹಿಂಬಾಕಿಗೆ. ಅದರ ಬಗ್ಗೆ ಮುಂದಿನ ಸಭೆಯಲ್ಲಿ ಅದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡೋಣ ಅಂತ ಮುಖ್ಯಮಂತ್ರಿಗಳೇ ಸ್ವತಃ ಒಪ್ಕೊಂಡಿದ್ದಾರೆ. ಹಾಗಾಗಿ ಮುಂದಿನ ವಾರ ಸಭೆ ಕರೀತಾರೆ. ಆ ಸಭೆಯಲ್ಲಿ ವೇತನ ಹಿಂಬಾಕಿ ಬಗ್ಗೆ ಚರ್ಚೆ ಮಾಡಿ ಆ ಬೇಡಿಕೆಗಳ ಈಡೇರಿಕೆ ಬಗ್ಗೆ ಅವರು ನಾವು ಪ್ರಯತ್ನ ಪಡ್ತೀವಿ. ಹಾಗೂ ಒಂದು ವೇಳೆ ಆಗಿಲ್ಲ ಅಂದರೆ ಮುಂದಿನ ತೀರ್ಮಾನ ಜಂಟಿ ಕ್ರಿಯಾ ಸಮಿತಿಗೆ ಬಿಟ್ಟಿದ್ದು. ಜಂಟಿ ಕ್ರಿಯಾ ಸಮಿತಿ ಯಾವುದೇ ನಿರ್ಧಾರ ತಗೊಂಡ್ರು ಅದರಂತೆ ನಾವು ಆ, ಅದಕ್ಕೆ ಸಹಕಾರ ಕೊಡೋಕೆ ನಾವು ಬದ್ಧರಾಗಿದ್ದೀವಿ.
Thank you for watching my video.
ನಮಸ್ಕಾರ.